ಮುಕ್ತ ತೆರಿಗೆ ಸಲಹಾ ಎಕ್ಸ್ಪೋ ಮೈಸೂರಿನಲ್ಲಿ ಪ್ರಾರಂಭವಾಯಿತು. ಅತ್ಯಂತ ನಿರೀಕ್ಷಿತ ಮುಕ್ತ ತೆರಿಗೆ ಸಲಹಾ ಎಕ್ಸ್ಪೋ ರಾಮ್ ಪತಾಂಗೆ ಮತ್ತು ಸಹಜ ಯೋಗ ಸಂಸ್ಥೆಯ ಸಹಯೋಗದೊಂದಿಗೆ Punjab National Bank, H D F C Life ಮತ್ತು ಮೋತಿಲಾಲ್ ಓಸ್ವಾಲ್ನ ಸಹಯೋಗದಲ್ಲಿ ಶುಕ್ರವಾರ ಭವ್ಯವಾಗಿ ಆರಂಭವಾಯಿತು. ಮೂರು ದಿನಗಳ ಈ ಕಾರ್ಯಕ್ರಮವು ತೆರಿಗೆ ಸಲ್ಲಿಕೆಯನ್ನ ಸಮಯಕ್ಕೆ ಸರಿಯಾಗಿ ಸಲ್ಲಿಸುವ ಮಹತ್ವವನ್ನ ಜನತೆಗೆ ತಿಳಿಸುವ ಮತ್ತು ವಿವಿಧ ತೆರಿಗೆ ಸಂಬಂಧಿತ ವಿಷಯಗಳ ಕುರಿತು ಅಮೂಲ್ಯ ಮಾಹಿತಿಯನ್ನ ನೀಡುವ ಉದ್ದೇಶವನ್ನ ಹೊಂದಿದೆ. ಕಾರ್ಯಕ್ರಮವನ್ನ ಆದಾಯ ತೆರಿಗೆ ಐಆರ್ಎಸ್ ಜಂಟಿ ಆಯುಕ್ತ ಕಲ್ಪಲತಾ ರಾಜನ್, ನಿವೃತ್ತ ಜಿಎಸ್ಟಿ ಹೆಚ್ಚುವರಿ ಆಯುಕ್ತ ಕೆವಿ ಸತ್ಯಪ್ರಕಾಶ್, ರಾಮ್ ಪತಾಂಗೆ ಮತ್ತು ಕಂಪನಿಯ ಸಂಸ್ಥಾಪಕ ಟಿಎನ್ ರಾಮದಾಸ್, ಸಹ ಸಂಸ್ಥಾಪಕ ಟಿಎನ್ ಸೂರ್ಯನಾರಾಯಣ ರಾವ್ ಸುಬ್ರಹ್ಮಣ್ಯ ಮತ್ತು ಸಹಜ ಯೋಗ ಸಂಸ್ಥೆಯ ಸಂಸ್ಥಾಪಕ ಟಿಎನ್ ಸುಬ್ರಹ್ಮಣ್ಯ, ರಾಮ್ ಪತಾಂಗೆ ಮತ್ತು ಕಂಪನಿಯ ಸಿಇಒ ಟಿಆರ್ ರಾಮಕೀರ್ತ್ ಮತ್ತು ಸಿಒಒ ಶೋಮಿಕಾ ಎಸ್ ರಾವ್ ಮೊದಲಾದ ಗಣ್ಯರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆ ವಿವಿಧ ತೆರಿಗೆ ವಿಷಯಗಳ ಕುರಿತು ಸಮಗ್ರ ಮಾರ್ಗದರ್ಶನ ನೀಡಲಾಯಿತು. ಪ್ರಾಮುಖ್ಯತೆ ಹೊಂದಿದ ವಿಷಯಗಳು ಒಳಗೊಂಡಿದ್ದು, ಆದಾಯ ತೆರಿಗೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ ಅಡಿಯಲ್ಲಿ ವಜಾ ಮತ್ತು ವಿನಾಯಿತಿಗಳು, ಹಳೆಯ ಮತ್ತು ಹೊಸ ತೆರಿಗೆಗಳ ಪ್ರಣಾಳಿಕೆಗಳ ನಡುವಿನ ಹೋಲಿಕೆ, ಸಮಯ ಮಿತಿಯ ಒಳಗಾಗಿ ಆದಾಯ ತೆರಿಗೆ ದಾಖಲೆಗಳನ್ನು ಸಲ್ಲಿಸುವ ಲಾಭಗಳು, ದಂಡಗಳು, ತೆರಿಗೆ ಯೋಜನೆ ತಂತ್ರಗಳು ಮತ್ತು ಜಿಎಸ್ಟಿ ಮತ್ತು ಟಿಡಿಎಸ್ ಪರಿಚಯ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಹಣಕಾಸು ಕೊರತೆಯ ಕುರಿತು ಹಾಗೂ ಕೇಂದ್ರ ಸರ್ಕಾರದ ನಿಧಿ ಬಳಕೆ ಕುರಿತ ಸವಿವರ ಚರ್ಚೆಯು ವಿಶೇಷ ಆಕರ್ಷಣೆಯಾಗಿತ್ತು. ಲೆಕ್ಕಾಚಾರ ತಂತ್ರಜ್ಞಾನದ ಭವಿಷ್ಯವನ್ನ ಪ್ರಸ್ತುತಪಡಿಸುವ ಮೂಲಕ ಹಣಕಾಸು ಪ್ರಪಂಚದ ಮೇಲೆ ಇದರ ಪ್ರಭಾವವನ್ನ ಗಮನಿಸಿ ಅವಶ್ಯಕತೆಯನ್ನ ವಿವರಿಸಲಾಯಿತು. ರಾಮ್ ಪತಾಂಗೆ ಮತ್ತು ಕಂಪನಿಯ ಸಂಸ್ಥಾಪಕ ಟಿಎನ್ ರಾಮದಾಸ್ ತಮ್ಮ ಧನ್ಯವಾದಗಳನ್ನು ವ್ಯಕ್ತಪಡಿಸುತ್ತಾ, ಮೈಸೂರಿನಲ್ಲಿ ತೆರಿಗೆ ಜ್ಞಾನ ಮತ್ತು ಅನುಸರಣೆಗಳಲ್ಲಿ ವಿಭಿನ್ನತೆ ಪೂರೈಸಲು ಈ ಎಕ್ಸ್ಪೋ ಪಯಾನಿ ಪ್ರಯತ್ನವಾಗಿದೆ. ತೆರಿಗೆದಾರರನ್ನ ಶಕ್ತಿಮಾನ್ ಮಾಡಲು ಇಂತಹ ಉದ್ದೇಶಗಳನ್ನ ಮುಂದುವರಿಸುವಲ್ಲಿ ನಾವು ಬದ್ಧರಿದ್ದೇವೆ ಎಂದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ Mysuru news twenty one.
I firstly thank Madam and uh, Sir, uh, our one Joint Commissioner of uh, uh, Income Tax and Sir ಬಂದು retired uh, Additional Commissioner of G S T Satyaprakash sir ಮತ್ತು ಕಲ್ಪಲತಾ ಮೇಡಮ್ ಅಂತ. ಮೀಡಿಯಾ ಆ್ಯಂಡ್ ಪ್ರೆಸ್ ಅವ್ರಿಗೂ thank you very much. You always been a great support ನಮಗೆ. ಇವಾಗ ಇನಾಗ್ರೇಷನ್ ಮಾಡೋಣ. Yeah, and we have our uh, we have extended our uh, team uh, by welcoming Punjab National Bank, H D F C Life, and Motilal Oswal. Thank you again. I hope uh, this will, uh, you know, we are, we are trying to make a change and we're trying to bring that change. I hope our message reaches nooks and corners of Mysore and general public. Thank you again for all family, friends, media, press, and our uh, dignitaries over here. Thank you.
ನಮಸ್ತೆ ಸರ್, ನನ್ನ ಹೆಸರು ರಾಮ್ ಕೀರ್ತ್ ಅಂತ ಹೇಳಿ. So Ram Patange and Co as of now incharge ನಾನು. ಸೊ ನಾವು ಇದೊಂದು ಸ್ಮಾಲ್ ಟ್ಯಾಕ್ಸ್ ಎಕ್ಸ್ಪೋ ಅನ್ನೋ ಒಂದು ಏನು ಇನಿಷಿಯೇಟಿವ್ ಏನಕ್ಕೆ ತೊಗೊಂಡಿದ್ದೀವಿ ಅಂತ ಹೇಳಿದ್ರೆ, in the interest of all tax payers, non tax payers, ಅವ್ರನ್ನ ಒಂದು ಎಜುಕೇಟ್ ಮಾಡೋಕ್ಕೆ in the interest of public. ಈಗ ಹೇಗೆ ಅಂತ ಹೇಳಿದ್ರೆ, ಏಳು ಲಕ್ಷದ ತನಕ ಟ್ಯಾಕ್ಸ್ ಎಕ್ಸಮ್ಷನ್ ಇದೆ, ಯಾರು ಟ್ಯಾಕ್ಸ್ ಮಾ ಕಟ್ಟೋ ಅವಶ್ಯಕತೆ ಇಲ್ಲ. ಬಟ್ ರೂಲ್ಸ್ ಪ್ರಕಾರ ಹೋದಾಗ ಎರಡೂವರೆ ಲಕ್ಷದ ಮೇಲೆ ಇನ್ಕಮ್ ಇರೋರು ಕೂಡ ಒಂದು ರಿಟರ್ನ್ಸ್ ಅಂತ ಫೈಲ್ ಮಾಡಬೇಕು. ಆ ರಿಟರ್ನ್ಸ್ ಫೈಲ್ ಮಾಡೋದ್ರಲ್ಲಿ ಏನೇನು ಅಡ್ವಾಂಟೇಜ್ ಇದೆ ಅಂತ ಹೇಳಿದ್ರೆ, ನೀವು ಇನ್ಶೂರೆನ್ಸ್ ತೊಗೊಳ್ಬೇಕು, ಒಂದು ಏನೋ ಲೈಫ್ ಇನ್ಶೂರೆನ್ಸ್ ತೊಗೊಳ್ತೀನಿ ಅಂತ ಹೇಳಿದ್ರೆ, ಆ ಇನ್ಶೂರೆನ್ಸ್ ತೊಗೊಳೋದಕ್ಕೆ ಅವರು ಕಂಪಲ್ಸರಿ ಒಂದು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಕೇಳ್ತಾರೆ. ಬ್ಯಾಂಕ್ ಲೋನ್ಗೆ ಹೋಗ್ತಾ ಇದ್ದೀವಿ, ನಾವು ಬಿಸ್ನೆಸ್ ಗ್ರೋ ಮಾಡಬೇಕು, ನಾವು ನಾವು ಫರ್ದರ್ ಬಿಸ್ನೆಸ್ ಗ್ರೋ ಮಾಡಬೇಕಂದ್ರೆ ಫರ್ದರ್ ಫಂಡಿಂಗ್ ಬ್ಯಾಂಕಿಂದ ಬೇಕಾಗುತ್ತೆ ಅಥವಾ ಬೇರೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನಿಂದ ಬೇಕಾಗುತ್ತೆ. ಸೊ ಆ ಕೇಸಸಲ್ಲಿ ಕೂಡ ಒಂದು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಅಂತ ಕೇಳ್ತಾರೆ. So for any financial activity or any growth, ಯಾರೇ ಒಂದು ನೋ ನೆಕ್ಸ್ಟ್ ಸ್ಟೇಜಿಗೆ ನಾವು ಫಿನಾನ್ಷಿಯಲಿ ಗ್ರೋ ಆಗಬೇಕು ಅಂತ ಹೇಳಿದ್ರೆ, ಫಸ್ಟ್ ಥಿಂಗ್ ಅವ್ರು ಏನು ಮಾಡಬೇಕಂದ್ರೆ, ನಾವು ಎಲ್ಲಿದ್ದೀವಿ, ನಮ್ಮ ರಿಟರ್ನ್ಸು ನೋ ಫೈಲ್ ಮಾಡಿ, ಯಾ ಫೈನಾನ್ಷಿಯಲಿ ಎಲ್ಲಿದ್ದೀವಿ, ನಾವು ಯಾವ ಸ್ಟೇಜಲ್ಲಿ ಇದ್ದೀವಿ ಅಂತ ಹೇಳಿ ಒಂದು ರೆಕಾರ್ಡ್ ತೊಗೊಂಡು ಆ ಬೇಸಿಸ್ ಮೇಲೇ ಫರ್ದರ್ ಆಗಿ ಗ್ರೋ ಮಾಡಲಿಕ್ಕಾಗತ್ತೆ. ಸೊ ಅದಕ್ಕೆ ಇದೊಂದು ಸ್ಮಾಲ್ ಇನಿಷಿಯೇಟಿವ್, ಪಬ್ಲಿಕ್ ಎಲ್ರಿಗೂ ಹೆಲ್ಪ್ ಆಗುತ್ತೆ, ಮೇನ್ಲಿ ಜನರಲ್ ಪಬ್ಲಿಕ್ಕಿಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಇಂಡಿಯಾಲಿ ಏಳು ಕೋಟಿ ಆ, ಏಳು ಮುಕ್ಕಾಲು ಕೋಟಿ ರಿಟರ್ನ್ಸ್ ಮಾತ್ರ ಫೈಲ್ ಆಗ್ತಿದೆ ನೂರ ನಲ್ವತ್ತು ಕೋಟಿ ಜನಸಂಖ್ಯೆಗೆ. ಹತ್ರ ಹತ್ರ ಸಿಕ್ಸ್ ಪರ್ಸೆಂಟ್ ಕೂಡ ಕಡಿಮೆ ಇದೆ ಫೈಲಿಂಗ್ ನೋ ಪರ್ಸೆಂಟೇಜ್ ಲೆಕ್ಕ ತಗೊಂಡ್ರೆ. ಕರ್ನಾಟಕಲ್ಲಿ, ಬೆಂಗಳೂರು ಇರುವಂಥ ರಾಜ್ಯ ಕರ್ನಾಟಕಲ್ಲಿ ನಲವತ್ತೊಂಬತ್ತು ಲಕ್ಷ ರಿಟರ್ನ್ಸ್ ಮಾತ್ರ ಫೈಲ್ ಆಗ್ತಿದೆ. ಬೆಂಗಳೂರಲ್ಲೇನೆ ನೂ no one point five crore people ಜನಸಂಖ್ಯೆ ಇದ್ರೂ, ಏನೋ ಕರ್ನಾಟಕಲ್ಲಿ ನಲವತ್ತೊಂಬತ್ತು ಲಕ್ಷ ರಿಟರ್ನ್ಸ್ ಮಾತ್ರ ಫೈಲ್ ಆಗ್ತಿದೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್. ಅಂದರೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದು ಟು our economy ಬರೀ ನಲವತ್ತೊಂಬತ್ತು ಲಕ್ಷ ಅಲ್ಲ. ಕರ್ನಾಟಕಲ್ಲಿ ಯಾವುದೋ ಒಂದು ಏನೋ ಭಯಕ್ಕೋ ಅಥವಾ ಯಾವುದೋ ಒಂದು ಇದಕ್ಕೂ ಸುಮಾರು ಜನ ರಿಟರ್ನ್ಸ್ ಫೈಲ್ ಮಾಡ್ತಿಲ್ಲ. ಇವಾಗ ಡಿಪಾರ್ಟ್ಮೆಂಟ್ ಆ ರೀತಿ ಕೆಲಸ ಮಾಡ್ತಾ ಇಲ್ಲ. ಎಲ್ಲ ತುಂಬ ಟ್ರಾನ್ಸ್ಪರೆಂಟ್ ಆಗಿದೆ, ಎಲ್ಲ ಆನ್ಲೈನಲ್ಲೇ ಟ್ರಾನ್ಸಾಕ್ಷನ್ ನಡೆಯುತ್ತೆ. ಆ, ಯಾರೇ ನೆಕ್ಸ್ಟ್ ಏನೋ ಒಂದು ಅಂಗಡಿ ಇಡ್ತೀನಿ ಅಥವಾ ಏನೋ ಒಂದು ನೆಕ್ಸ್ಟ್ ಸ್ಟೆಪ್ ತೊಗೊಳ್ತೀನಿ ನನ್ನ ಫೈನಾನ್ಷಿಯಲ್ ಆ್ಯಂಗಲಲ್ಲಿ ಅಂತ ಹೇಳಿದ್ರೆ, ಎಲ್ಲರೂ ಬಂದು ಒಂದು ರಿಟರ್ನ್ಸ್ ಫೈಲ್ ಮಾಡಿಕೊಂಡು ಅವ್ರದ್ದೊಂದು ಫೈನಾನ್ಷಿಯಲ್ ಸ್ಟ್ರೆಂತ್ನ ಡೆವಲಪ್ ಮಾಡಿ. ನೆಕ್ಸ್ಟ್ ಸ್ಟೇಜ್ ನಾನು ಪರ್ಸ್ನಲ್ ಆಗಿ ನಂದೇ ಏನೋ ಒಂದು ಇನಿಷಿಯೇಟಿವ್ ತೊಗೊಳ್ತೀನಿ ಅಂತ ಹೇಳಿದ್ರು, ನಿಮ್ಮ ಫೈನಾನ್ಷಿಯಲ್ ರೆಕಾರ್ಡ್ಸ್ನ ಅಟ್ಲೀಸ್ಟ್ ತ್ರೀ ಇಯರ್ಸ್ ಕ್ಲೀನಾಗಿ ಇಟ್ಕೊಳ್ಳಿ. ಕ್ಲೀನಾಗಿ ಮೇಂಟೈನ್ ಮಾಡಿದಾಗ ನಿಮಗೆ ಏನೇ ಇನಿಷಿಯೇಟಿವ್, ನಂದೇ ಒಂದು ಪ್ರೆಸ್ಸಲ್ಲಾಗಲಿ, ನಂದೇ ಒಂದು ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಅಥವಾ ಏನೋ ಒಂದು ಇನಿಷಿಯೇಟಿವ್ ನಾನು ತೊಗೊಳ್ತೀನಪ್ಪ, ನನಗೊಂದು ಇಂಟ್ರೆಸ್ಟ್ ಇದೆ, ಗೋಯಿಂಗ್ ಫಾರ್ವರ್ಡ್ ನಾನು ಆ ಲೆವೆಲಿಗೆ ಬೆಳಿಬೇಕು, ಯಾಕಂದರೆ ಆಪರ್ಚುನಿಟೀಸ್ ತುಂಬ ಇದೆ ಇಂಡಿಯಾಲಿ ಇವಾಗ.
ಆ ಆಪರ್ಚುನಿಟೀಸ್ನ ಎಲ್ಲೋ ಒಂದು ಕಡೆ ನಾನು ಗ್ರ್ಯಾಬ್ ಮಾಡಿ ನನ್ನ ಎಕಾನಮಿ ವೈಸ್ ನಾನು ಬೆಳಿಬೇಕು ಅಂತ ಹೇಳಿದ್ರೆ this is the best option and best thing to do. ಆ ರೀತಿ ನೀವು ದಯವಿಟ್ಟು ಬಂದು ಇಲ್ಲಿ ಕ್ಯಾಂಪ್ನ ಒಂದ್ಸತಿ ನೋಡಿ. ನಾವು ಆ ಆಸ್ಪೆಕ್ಟಲ್ಲಿ ನಿಮ್ಗೆ ಏನೇ ಡೌಟ್ಸ್ ಇರಲಿ, ಏನೇ ಅಂತ ಒಂದು ನೋ ಹಿಂಜರಿಕೆ ಇರಲಿ ರಿಟರ್ನ್ಸ್ ಫೈಲ್ ಮಾಡೋಕ್ಕೆ, ನಾನು ಅಥವಾ ನಾನು ಯಾತಿಗೆ ಮಾಡಬೇಕು, ನನಗೆ ಏನು ಡೌಟ್ ಇದೆ ಅನ್ನೋ ಥರ ಏನೇ ಕ್ಲಾರಿಫಿಕೇಷನ್ ಬೇಕಂದರೂ ಬನ್ನಿ ನಮ್ಮ ಹತ್ರ, ನಾವು ಅದನ್ನ ಕ್ಲಾರಿಫೈ ಮಾಡಿಕೊಡ್ತೀವಿ ನಿಮಗೆ. ನೀವು ಏನೋ ನಮ್ಮ ಹತ್ರ it is a free camp, ನೀವು ಸುಮ್ಮನೆ ವಾಕಿನ್ ಆಗಿ ಬಂದ್ಬಿಟ್ಟು ನಿಮ್ದು ಏನೇ ಅಂತ ಸಣ್ಣ ಡೌಟ್ ಇರಲಿ ನಿಮಗೆ ಅದನ್ನ ಏನೋ ಯಾವುದೇ ಕಾರಣಕ್ಕೂ ಹಿಂಜರಿಬೇಡಿ ಬಂದ ಪ್ರಶ್ನೆ ಕೇಳೋಕ್ಕೆ. ನಮ್ಮ ಹತ್ರ ಬಂದು ಕೇಳಿ, ಆ ಪ್ರಶ್ನೆ ನಿಮ್ಗೆ ಕೇಳೋ ಪ್ರತಿಯೊಂದು ಪ್ರಶ್ನೆಗೂ ನಾವು ಉತ್ತರಿಸ್ತೀವಿ, ಫ್ರೀ ಆಫ್ ಕಾಸ್ಟ್ ಉತ್ತರಿಸ್ತೀವಿ ನೆಕ್ಸ್ಟ್ ಮೂರು ದಿವಸಕ್ಕೆ. ಆಮೇಲೆ ನಿಮಗೆ ಹೌದಪ್ಪ ನಾನು ಎಲ್ಲೋ ಒಂದು ಕಡೆ ನನ್ನ ಎಕಾನಮಿಗೆ ಇದಾಗುತ್ತೆ, ಜೊತೆಗೆ ನನ್ನ ಫ್ಯೂಚರ್ಗೆ ಎಲ್ಲೋ ಒಂದು ಕಡೆ ಈ ರಿಟರ್ನ್ಸ್ ಫೈಲ್ ಮಾಡೋದು ನನಗೆ ಹೆಲ್ಪ್ ಆಗುತ್ತೆ ಅನ್ನೋ ಥರ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಆಮೇಲೆ ರಿಟರ್ನ್ಸ್ ಫೈಲ್ ಮಾಡಿ. ತುಂಬ ಸುಲಭ ಇದೆ ರಿಟರ್ನ್ಸ್ ಫೈಲ್ ಮಾಡೋದು. ಬೇಕಾದ್ರೆ ಆ ಪ್ರಯತ್ನನೂ ಪಡ್ತೀವಿ ಅದನ್ನ ಹೇಳ್ಕೊಡೋಕ್ಕೆ. ನೀವಾಗ ನೀವೇ ನಮ್ಮ ಒಬ್ಬರು ಸಿ ಎನ ಇದು ಮಾಡ್ಕೊಂಡೆ ನೀವು ಫೈಲ್ ಮಾಡಬೇಕು ಅಂತ ಏನಿಲ್ಲ, ನೀವಾಗ ನೀವೇ ಮನೇಲಿ ಕೂಡ ಅದನ್ನ ಫೈಲ್ ಮಾಡ್ಕೊಳ್ಬೋದು. ಆ ರೀತಿ ನಿಮಗೆ ಒಂದ್ರಿ ಒಂದ್ಸತಿ ಹೇಳ್ಕೊಡ್ಬೇಕು ಅಂದರೆ ಆ ಕೆಲಸನೂ ಮಾಡ್ತೀವಿ. ಇಲ್ಲ ಅಂದರೂ ನಿಮಗೆ ತುಂಬ ಕಾಸ್ಟ್ ಎಫೆಕ್ಟಿವಲ್ಲಿ ನಿಮಗೆ ಫೈಲಿಂಗ್ ಆಗುತ್ತೆ. ಬಟ್ ದಯವಿಟ್ಟು ಆದಷ್ಟು ಜನ ರಿಟರ್ನ್ಸ್ ಫೈಲ್ ಮಾಡಿ. ನಿಮ್ಮ ಎಕಾನಮಿ, ನಮ್ಮ ಇಂಡಿಯನ್ ಎಕಾನಮಿನ ನೆಕ್ಸ್ಟ್ ಸ್ಟೆಪ್ ತೊಗೊಳೋದಕ್ಕೆ ಥರ್ಡ್ ಲಾರ್ಜೆಸ್ಟ್ ಎಕಾನಮಿಗೆ ಟ್ರೈ ಮಾಡ್ತಾ ಇದ್ದೀವಿ ಆ್ಯಸ್ ಅ ಹೋಲ್. ಸೊ ಅದು ಮಾಡಲಿಕ್ಕೆ ನಮ್ಮದೊಂದು ಸಣ್ಣ ಪ್ರಯತ್ನ, ಮತ್ತು ಇದರಲ್ಲಿ ಎಲ್ಲ ಜನನೂ ಸೇರಿ ಅವರು ಒಂದು ಹೆಜ್ಜೆ, ಎಲ್ಲರೂ ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ನಾವು ಡೆಫಿನೆಟ್ಲಿ ಈ ಏನು ಆಬ್ಜೆಕ್ಟಿವ್ ಇದೆಯೋ ನಮ್ಮದು ಹೈ ಅನ್ನೋ ನಂಬರ್ ಆಫ್ ರಿಟರ್ನ್ಸ್ ಜಾಸ್ತಿ ಫೈಲ್ ಮಾಡೋದು, ಫ್ರಮ್ ಸಿಕ್ಸ್ ಪರ್ಸೆಂಟಿಂದ may be nine or ten ಪರ್ಸೆಂಟ್ಗೆ ಹೋದ್ವಿ ಅಂದರೆ it is a very huge achievement in our life span. ನಮ್ಮ ಲೈಫಲ್ಲಿ ನಾವು ಆ ಮಟ್ಟಿಗೆ ನಾವು ಬೆಳೆದ್ವಿ, ಆ ಮಟ್ಟಿಗೆ ನಾವು ಹತ್ತು ಪರ್ಸೆಂಟ್ ಅಷ್ಟು ರಿಟರ್ನ್ ಅಂದರೆ ಹದಿನಾಲ್ಕು ಕೋಟಿಯಷ್ಟು ರಿಟರ್ನ್, ಈಗ ಏಳುವರೆ ಮುಕ್ಕಾಲಿಂದ ಹದಿನಾಲ್ಕು ಕೋಟಿಯಷ್ಟು ಜನ ರಿಟರ್ನ್ಸ್ ಫೈಲ್ ಮಾಡೋಕ್ಕೆ ಬಂದರು ಮಾಡಿದ್ರು ಅಂತ ಹೇಳಿದ್ರೆ that itself is a huge achievement. ನಾವು ಸುಮಾರು ಜನನ ಅದರಲ್ಲಿ ಪ್ರಾವರ್ಟಿಯಿಂದ ಮೇಲೆ ಎಳಿತೀವಿ ಅನ್ನೋದು ಒಂದು ನಂಬಿಕೆ. ಸೊ ಅದೊಂದು ಪ್ರಯತ್ನ.
ಅಂದರೆ ಯಾರೆಲ್ಲ ಟ್ಯಾಕ್ಸ್ ಕಟ್ಟಬೇಕು ಇಲ್ಲ
ಕಟ್ಟೋ ಅಂಥದ್ದು ಸರ್, ಕಟ್ಟೋದು ಅಂತ ಹೇಳಿದ್ರೆ ಏಳು ಲಕ್ಷ ಮೇಲೆ ಇನ್ಕಮ್ ಇರೋರು ಸದ್ಯಕ್ಕೆ ನ್ಯೂ ಸ್ಕೀಮ್ ಅಂತ ಇದೆ. ನ್ಯೂ ಸ್ಕೀಮಲ್ಲಿ ಏಳು ಲಕ್ಷ ಮೇಲಿರೋರು ಮಾತ್ರ ಟ್ಯಾಕ್ಸ್ ಕಟ್ಟಬೇಕು. ಬಟ್ ಟ್ಯಾಕ್ಸ್ ಕಟ್ಟಿದ್ರೆ ಮಾತ್ರ ನಾನು ರಿಟರ್ನ್ಸ್ ಫೈಲ್ ಮಾಡಬೇಕು ಅಂತಿಲ್ಲ. ನೀವು ರೂಲ್ಸ್ ಪ್ರಕಾರ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಇನ್ಕಮ್ ಇದ್ರೂ ನೀವು ರಿಟರ್ನ್ಸ್ ಫೈಲ್ ಮಾಡಬೇಕು, ಇದು ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ಪ್ರಕಾರ. ಸೊ ಎರಡೂವರೆ ಲಕ್ಷದಿಂದ ಏಳು ಲಕ್ಷ ತನಕ ನೀವು ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಒಂದು ರಿಟರ್ನ್ ಫೈಲ್ ಮಾಡಿಬಿಟ್ಟು ಒಂದು ಫೈನಾನ್ಷಿಯಲ್ ಡೇಟಾ ಅನ್ನೋದನ್ನ ನೀವು ರೆಡಿ ಮಾಡಿ ಇಟ್ಕೊಳ್ಬೋದು. ಸೊ ಅದರಿಂದ ಏನಾಗುತ್ತೆ, ನೆಕ್ಸ್ಟ್ ನೀವು ಏನೋ ಕೆಲವರು ಇವಾಗ ಏನು ಫೈನಾನ್ಷಿಯಲ್ ಪ್ಲಾನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಪೆಟ್ರೋಲು ಡೀಸೆಲ್ ಕಾಸ್ಟು ಅದನ್ನೆಲ್ಲ ಒಂದು ಕ್ರೆಡಿಟ್ ಕಾರ್ಡಲ್ಲಿ ಹಾಕ್ಬಿಡ್ತೀನಿ. ಸೊ ನನಗೆ ಐದು ಸಾವಿರದಿಂದ ಹತ್ತು ಸಾವಿರದ ತನಕ ನನಗೆ ಪೆಟ್ರೋಲು ಡೀಸೆಲ್ ಖರ್ಚಾಗುತ್ತೆ. ಈ ಖರ್ಚೆಲ್ಲ ತಿಂಗಳದೆಲ್ಲ ಒಂದು ಕಡೆ ಕೂತ್ಕೊಳ್ಳುತ್ತೆ. ಮುಂದಿನ ತಿಂಗಳು ಎಷ್ಟನೇ ಒಂದು ತಾರೀಕು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಕಮ್ಮ ಏನೋ ಬ್ಯಾಂಕ್ ಟೈಮ್ ಕೊಡ್ತಾರೆ, ಆ ಟೈಮಲ್ಲಿ ನಾನು ಪೇ ಮಾಡ್ಕೊಂಡ್ಬಿಡ್ತೀನಿ. ಸೊ ಆ ಕ್ರೆಡಿಟ್ ಕಾರ್ಡ್ ಬೇಕು ಅಂತ ಹೇಳಿದ್ರು ನಿಮಗೆ ಒಂದು ರಿಟರ್ನ್ಸ್ ಕೇಳ್ತಾರೆ.
Income tax return file ಮಾಡಿರೋದು ಕೊಟ್ರಪ್ಪ, ಕೊಡಿ ನೀವು ನಿಮ್ಮ ರಿಟರ್ನ್ಸ್ ಅಂತೇಳಿ. ಸೊ ನೀವು ಏನೇ ಫೈನಾನ್ಷಿಯಲ್ ಬೆನಿಫಿಟ್ಸ್ ತಗೋಬೇಕು ಅಥವಾ ಯಾವುದೇ ಥರ ಒಂದು ಇದು ತಗೊಳ್ಬೇಕು ಅಂತ ನಿಮ್ಗಿದ್ರು ನಿಮ್ಗೆ ಈ ರೀತಿ ಒಂದು ರಿಟರ್ನ್ಸ್ ಫೈಲ್ ಮಾಡೋದು is very important. So ಏನಾಗುತ್ತೆ, ನಿಮ್ಮದೇ ಫೈನಾನ್ಷಿಯಲ್ ರೆಕಾರ್ಡ್ ಒಂದು ಗೊತ್ತಾಗುತ್ತೆ. ಈಗ ಜ ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈಗ ಸ್ಮಾಲ್ ಟೈಮ್ ಒಬ್ಬರು ಸಣ್ಣ ಅಂಗಡಿ ಇಟ್ಕೊಂಡಿದ್ದಾರೆ, ಸಣ್ಣ ಅಂಗಡಿ ಇಟ್ಕೊಂಡು ಅವ್ರಿಗೆ ನಡೆಸ್ತಾ ಇದ್ದಾರೆ ಅಂದಾಗ ಅವರು ಎಷ್ಟು ಏನು ಹೇಗೆ ಯೋಚನೆ ಮಾಡ್ಬೇಕಂದ್ರೆ, ಅವ್ರದ್ದು ಮಂತ್ಲಿ ಒಂದು ಪ್ರಾಫಿಟ್ ಆ್ಯಂಡ್ ಲಾಸ್ ಅಂತ ಹೇಳಿದ್ರೆ ತೀರಾ ಟೆಕ್ನಿಕಲ್ ಆಗಿ ನಾನು ಪ್ರಾಫಿಟ್ ಆ್ಯಂಡ್ ಲಾಸ್ ಮಾಡ್ತೀನಪ್ಪ ಅಂತ ಏನಿಲ್ಲ. ಸಿಂಪಲ್ ಆಗಿ ನಂದು ಟೋಟಲ್ ಸೇಲ್ ಇಷ್ಟು ಮಾಡಿದ್ದೀನಿ, ನಾನು ಪರ್ಚೇಸ್ ಮಾಡಿದಾಗ ನನ್ನ ಕಾಸ್ಟ್ ಇಷ್ಟಾಯಿತು, ನಂದು ಖರ್ಚೆಲ್ಲ ಕಳೆದೆ, ನನಗೆ ಏನೋ ಕೊನ್ ತಿಂಗಳು ಕೊನೆಗೆ ಇಷ್ಟು ದುಡ್ಡು ಮಾಡಿದೆ. ಆ ಒಂದು ನಾಲೆಜ್ ಇದ್ರೇ ಅವ್ರು ನಾನು ಮನೆ ತೊಗೋಬೋದೋ ಬೇಡವೋ, ಕಾರ್ ತೊಗೋಬೋದೋ ಬೇಡವೋ, ನಾನು ಎಷ್ಟು ತನಕ ಸಾಲ ಮಾಡ್ಬೋದು, ಎಷ್ಟು ತನಕ ನಾನು ಅಂದರೆ ಸುಮಾರು ಡಿಸಿಷನ್ಗಳು ಅವ್ರಿಗ ಅವ್ರಾಗ ಅವ್ರಿಗೆ ಗೊತ್ತಾಗುತ್ತೆ. ಈಗ ನಾನು ಈ ತಿಂಗಳು ಐವತ್ತು ಸಾವಿರ ಮಾಡಿದೆ, ನನಗೆ ಮುಂದಿನ ತಿಂಗಳು ನಾನು ಅರವತ್ತು ಸಾವಿರ ಮಾಡಬೇಕು ಅಥವಾ ಒಂದು ಲಕ್ಷ ಮಾಡಬೇಕು. ನನಗೆ ಆ ಇದು ಮುಂದೆ ನಾನು ಬೆಳಿಬೇಕಪ್ಪ, ಏನು ಮಾಡ್ಬೇಕಂದ್ರೂ ನಾನು ಎಲ್ಲಿದ್ದೀನಿ, ನಾನು ಏನು ಮಾಡ್ತೀನಿ ಅಂತ ಫಿನಾನ್ಷಿಯಲಿ ತಿಳ್ಕೊಳ್ಳೋದು ಅಷ್ಟೇ ಮುಖ್ಯ. ಸೊ ಈ ಒಂದು ಇನಿಷಿಯೇಟಿವ್ ಇದೊಂದು ಅರ್ಥ ಮಾಡಿಸ್ಲಿಕ್ಕೆ ನಮ್ಮ ಪ್ರಯತ್ನ ಇದೆ ಇಲ್ಲಿ. ಸೊ ಏನೇ ಫಿನ್ ಏನೇ ಮಾಡ್ಬೇಕಂದ್ರೂ ಅನ್ನೋ ಒಂದು ರೀತಿ ಹೇಳ್ಬೇಕಂದ್ರೆ, ನಮ್ಮ ಡೆತ್ ಬೆಡ್ಡಲ್ಲಿ ನಾವು ಕೂತಿದ್ದಾಗ ನಮ್ಗೆ ಯೋಚನೆ ಬರೋದು ನಮ್ಮ ಫ್ಯಾಮಿಲಿ ಫಿನಾನ್ಷಿಯಲಿ ಸೆಕ್ಯೂರ್ಡ್ ಆಗಿದೆಯಾ. ಆ ಫ್ಯಾಮಿಲಿ ಸೆಕ್ಯೂರ್ಡ್ ಆಗಿದ್ರೆ, ಫಿನಾನ್ಷಿಯಲಿ ಸೆಕ್ಯೂರ್ಡ್ ಇದ್ರೆ ಏನೋ ಒಂದು ನೆಮ್ಮದಿ. ಸೊ ಆ ಒಂದು ಅರ್ಥ ಮಾಡ್ಕೊಳ್ಳಿಕ್ಕೆ it will start with one small step towards achieving that. ನಾವು ಒಂದು ಹೆಜ್ಜೆ ಅದ್ರ ಪರವಾಗಿ ನಾವು ಮುಂದೆ ಹಾಕಿದ್ರೆ ನಾವು definitely we can reach to a point where we can say our family is secured. So one kind of financial discipline ಅಂತ ಏನು ಕರಿತೀವೋ ಅದನ್ನ we have to start off.
Sir, ಈ ಕ್ಯಾಂಪು ಎಷ್ಟು ದಿನ ನಡೀತೆ ಮತ್ತು ಯಾವ್ಯಾವ
ಮೂರು ಮೂರು ದಿನ ನಡೆಯುತ್ತೆ ಸರ್. ಶುಕ್ರವಾರ, ಶನಿವಾರ, ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಏಳು ಆರು ಗಂಟೆ ತನಕ ಇಲ್ಲೇ ಇರ್ತೀವಿ. ನಮ್ಮ ಎಕ್ಸ್ಪರ್ಟ್ಸ್ ಇಲ್ಲಿರ್ತಾರೆ.
ಸರ್, ಆನ್ಲೈನಲ್ಲಿ ಏನಾದರೂ ಅವ್ರಿಗೆ ಮಾಹಿತಿ ಏನಾದರೂ?
ಮೇಡಮ್, ಆನ್ಲೈನಲ್ಲಿ ಮಾಹಿತಿ ಅಂತ ಹೇಳಿದ್ರೆ ಈ ಮೂರು ದಿವಸಕ್ಕೆ ನಾವು ಆನ್ಲೈನ್ ಮಾಹಿತಿ ಏನು ಇದು ಮಾಡಿಲ್ಲ. ನೀವು ಏನೇ ಇದ್ರೂ ನಮ್ದು ಆಫೀಸ್ ಪ್ರಿಮೈಸಸ್ಗೆ ಬಂದು ಒಂದು ರೌಂಡು ಮೀಟ್ ಮಾಡ್ಕೊಂಡು ಹೋಗಬೇಕು.
My name is Arun C. I'm manager of uh, Chief Manager of Punjab National Bank Mysore main branch. So uh, first of all, it's a good good initiative by Ram Patangi and Associates, because ultimately bankers are getting the benefit of that. Because on day-to-day basis, uh, yes, because on day-to-day basis we come, come across two situations where customers are not filing tax and coming for loan, and the second thing, customers are showing lesser income and coming for loan.
We believe in growing together. <laughs>
So uh, our rejections will get reduced by this kind of awareness and all. Uh, okay. So, okay.
Thank you so much sir.
Thank you uh, for being uh, the great support for us.
Thank you. Part of.
Okay.
We hope we